ನರಸಿಂಹಸ್ವಾಮಿ ಅವ್ರ ಮನೆ ಒಂದು ಹೆಂಚಿನ ಮನೆ, ನಾಡು ಹೆಂಚಿನ ಮನೆ. ಕಿಕ್ಕೇರಿ ಹೇಗೆ ಅಂದರೆ, ಕೀಕ ಅಂತ ಒಬ್ಬ ಪಾಳೆಗಾರ ಬರ್ತಾನೆ. ಪಾಳೆಗಾರ ಆಡಳಿತಕ್ಕೆ ಒಳಪಟ್ಟಿರ್ತದೆ. ಮೊದಲು ಕಿಕ್ಕೇರಿನ ತಾಲೂಕಾಗಿರುತ್ತೆ. ಆ ಕೀಕ ಕಿಕ್ಕೇರಿಗೆ ಒಂದು ಬಹಳ ದೊಡ್ಡ ಕೆರೆ ಇದೆ. ಸಿರಿಗೆರೆಯ ನೀರಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು. ಕಿಕ್ಕೇರಿ ಕೆರೆ ಇದು. ಈ ಕೆರೆಗೆ ಬಹಳ ದೊಡ್ಡ ಸವಿಸ್ತಾರವಾದ, ಪಕ್ಕದಲ್ಲಿ ಸೊಳ್ಳೆಪುರ, ಕುಂದೂರು, ಆ ಥರ ಬೇರೆ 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 ಊರುಗಳಿವೆ. ಆ ಸೊಳ್ಳೆಪುರಕ್ಕೆ ಕುಂದೂರಿಗೆ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಜನ ಸತ್ಯಬಾಚಳ್ಳಿ ಆ ಕಡೆಯಿಂದೆಲ್ಲ ನಡ್ಕೊಂಡು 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 ಎಷ್ಟೋ ಕಿಲೋಮೀಟ್ರ್ ಬಳಸ್ಕೊಂಡು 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 ಅವ್ರ ಊರಿಗೆ ಹೋಗ್ಬೇಕಾಯ್ತು. ಇಲ್ಲಾಂದ್ರೆ ತೆಪ್ಪದಲ್ಲಿ ಹೋಗ್ಬೇಕು. ಶುಕ್ರವಾರ ಸಂತೆ. ಆ ಸಂತೆಯಲ್ಲಿ ಇವರು ಹಣ್ಣು, ಹೂವು, ತರಕಾರಿ ಎಲ್ಲ ತಗೊಂಡು 5 ಜನ ಕೂತ್ಕೊಬಿಟ್ರೆ ತೆಪ್ಪ ಮುಳುಗೋಗ್ಬಿಡುತ್ತೆ ಆ ಪರಿಸ್ಥಿತಿ. ಅದಕ್ಕೆ ಅವ್ರು ಏನು ಮಾಡಿದ್ರು, ಈ ಕೀಕ ಅನ್ನೋ ಪಾಳೆಗಾರ ಇರ್ತಾರಲ್ಲ, ಅವನನ್ನು ಹೋಗಿ ಸ್ವಾಮಿ ಈ ಥರ ನೋಡಿ ಆಗಿದೆ, ನೀವೊಂದು ಏರಿ ಕಟ್ಟಿಸ್ಕೊಟ್ಬಿಟ್ರೆ ನಮ್ಮ ಸೊಳ್ಳೆಪುರ, ಕುಂದೂರು, ಸದ್ಯಬಚ್ಚಳಿಗೆ ಎಲ್ಲವೂ ಒಂದು ಅಲ್ಲಿಂದ ಶ್ರವಣಬೆಳಗೊಳಕ್ಕೆ ಹೋಗೋಕ್ಕೂ ಲಿಂಕ್ ಆಗ್ಬಿಡುತ್ತೆ, ಇದು ಮಾಡಿಕೊಡ್ಬೇಕು ಸ್ವಾಮಿ ಅಂತ ಕೀಕನಿಗೆ ಅವರು ಒಂದು ಮನವಿ ಕೊಡ್ತಾರೆ. ಆತ ಬಹಳ ಸಹೃದಯಿ. ನರಸಿಂಹಸ್ವಾಮಿ ದೇವಸ್ಥಾನದ ಮೂರನೇ ಪ್ರಾಂಗಣ ಕೂಡ ಕೀಕನ ಕಾಲದಲ್ಲಿ ಆಗಿರೋದು. ಮೂರು ಕಾಲ. ಒಂದು ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ನೀವು ಕೇಳಿದ್ರಿ, ಮೊದಲನೆಯ ಪ್ರಾಕಾರ ಹೊಯ್ಸಳರ ಕಾಲ. ಅದು ನಾಟ್ಯರಾಣಿ ಶಾಂತಲಾದೇವಿ KR ಪೇಟೆ ತಾಲೂಕು ಮಾಳಗೂರಿನವರು. ಅಲ್ಲಿಂದ ಅವರು ತಮ್ಮ ಯಾನವನ್ನು ಶುರು ಮಾಡೋದು ಹಳೆಬೀಡಿಗೆ. ರಸ್ತೆ ಇಕ್ಕೆಲೆಗಳಲ್ಲಿ ಜನ ಇಲ್ಲಿಂದ ಹಳೆಬೀಡಿಗೆ ಹೋಗೋ ತನಕ ಅವರ ಬರುವಿಕೆಯನ್ನು ಕಾಯ್ತಾ ಇದ್ರು ಅಂತ ಬರೀತಾರೆ ಸಂಶೋಧನಕಾರ ಶಾಂತಲಾದೇವಿ ಅವ್ರ ಬಗ್ಗೆ. ಸೊ ಆ ಕೀಕನಿಗೆ ಇದನ್ನು ಅರ್ಜಿ ಕೊಟ್ಟಾಗ ಆತ ಆಯ್ತು ನಾನು ಮಾಡಿಸ್ತೀನಿ ಅಂತ ಮಾತು ಕೊಟ್ಟು ಆತ ಆ ಕೆರೆಗೆ ಒಂದು ಏರಿ ಕಟ್ಟಿಸ್ತಾನೆ. ಆ ಏರಿಯ ಮುಖಾಂತರ ಆ ಸೊಳ್ಳೆಪುರ, ಕುಂದೂರು, ಸಂತೆ ಬಾಚಳ್ಳಿ, ಶ್ರವಣಬೆಳಗೊಳಕ್ಕೆಲ್ಲ ಹೋಗೋ ಜನಕ್ಕೆ ತುಂಬ ಏನು ಅನುಕೂಲ ಆಗುತ್ತೆ. ಆ ಕೀಕನ ಏರಿ ಕಿಕ್ಕೇರಿ ಆಗುತ್ತೆ. ಆ ಕೀಕನ ಏರಿ ಕಿಕ್ಕೇರಿ ಆಗುತ್ತೆ. ಕೀಕನೇರಿ ಕೀಕನೇರಿ ಅಂತಿದ್ದದ್ದು ಕಿಕ್ಕೇರಿ ಆಗುತ್ತೆ. ಇವತ್ತು ಜನ ಬಹಳ ಪ್ರೀತಿಯಿಂದ, ಗೌರವದಿಂದ, ಭಕ್ತಿಯಿಂದ ಆ ಏನು ಕಿಕ್ಕ ಅನ್ನೋ ಪಾಳೆಗಾರನ ನೆನಪು ಮಾಡ್ಕೊತಾರೆ. ಒಂದು ಹೊಯ್ಸಳರ ಕಾಲದ ಒಂದು ಪ್ರಾಂಗಣ ಆಗೋಗ್ಬಿಟ್ಟಿರುತ್ತೆ, ನಿಂತು ಹೋಗ್ಬಿಡುತ್ತೆ ಕೆಲಸ. ಯಾಕಂದ್ರೆ ಶಾಂತಲೆ ಅಲ್ಲಿ ಕೊಟ್ಟೋಗ್ಬಿಡ್ತಾರೆ, ಆಮೇಲೆ ಮತ್ತೆ ಇಲ್ಲಿ ಕೇಳೋರು ಇರೋಲ್ಲ.
ಎರಡನೇ ಪ್ರಾಕಾರ ಚೋಳರ ಕಾಲದಲ್ಲಿ ಮಾಡ್ತಾರೆ. ಆ ನರಸಿಂಹಸ್ವಾಮಿ ದೇವಸ್ಥಾನದ ಎರಡನೇ ಪ್ರಾಂಗಣವನ್ನು ಚೋಳರ ಕಾಲದಲ್ಲಿ ಮಾಡ್ತಾರೆ. ಅಷ್ಟಕ್ಕೆ ನಿಂತೋಗುತ್ತೆ. ಅವಾಗ ಇದು ಇಲ್ಲಿ ನಿಂತೋಗುತ್ತೆ, ಈ ಪ್ರಾಂಗಣ ಎಲ್ಲ ಹೊರಭಾಗದಲ್ಲಿ ಗೋಪುರ ಮತ್ತೊಂದೆಲ್ಲ ಆಗಲಿಲ್ಲ ಅಂತ. ಮತ್ತೆ ಇದೇ ಕೀಕನ ಕೇಳಿದಾಗ ಆತ ಮೂರನೇ ಹೊರಭಾಗದಲ್ಲಿರ್ತಕ್ಕಂಥ ಪ್ರಾಂಗಣ ಮಾಡ್ತಾರೆ. ಸೊ ಮೂರೂ ತಲೆಮಾರಿನ ದೇವಸ್ಥಾನ ಇವತ್ತು ಕಿಕ್ಕೇರಿ ನರಸಿಂಹಸ್ವಾಮಿ ದೇವಸ್ಥಾನವಾಗಿ ಇದೆ. ಈ ಏರಿ ಕತೆ ಯಾಕೆ ಹೇಳಿದೆ ಅಂದರೆ, ಆ ಏರಿ ಮೇಲೆ ಹೋಗತಕ್ಕಂಥ ಗಾಡಿಗಳನ್ನು ಕೆರೆಯ ಈ ದಂಡೆಯಿಂದ ಕೂತ್ಕೊಂಡಂಥ ನರಸಿಂಹಸ್ವಾಮಿ, ಅಲ್ಲೊಂದು ಅರಳಿಕಟ್ಟೆ ಇದೆ, ಅಲ್ಲಿ ವಾಯುವಿಹಾರಕ್ಕೆ ಹೋದಂಥ ನರಸಿಂಹಸ್ವಾಮಿಗಳು ಪ್ರತಿದಿನ ಅಲ್ಲಿ ಆ ಅರಳಿಕಟ್ಟೆ ಮೇಲೆ ಕೂತ್ಕೊಂಡು ಅದನ್ನೆಲ್ಲ ನೋಡ್ತಾ ಇರ್ತಾರೆ. ಆ ಅರಳಿಕಟ್ಟೆ ಮೇಲೆ ನೋಡ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ನೋಡಿದಂಥ ನರಸಿಂಹಸ್ವಾಮಿಗಳು, ಅವಾಗ ನರಸಿಂಹಸ್ವಾಮಿಗಳು ಈ ಕಡೆ ದಡದಲ್ಲಿ ಒಂದು ಅರಳಿಕಟ್ಟೆ ಇದೆ, ಅರಳಿಕಟ್ಟೆ ಮೇಲೆ ಕೂತ್ಕೊಂಡು ಬರಿತಾ ಹೋಗ್ತಾರೆ. ಬರೆಯುವಾಗಿನ ಸನ್ನಿವೇಶನೇ ಈ ಕೀಕನ ಏರಿಯ ಚಿತ್ರಣ. ಪಕ್ಕದಲ್ಲಿ ಸೊಳ್ಳೆಪುರ, ಗಾಡಿಗಳಲ್ಲಿ ಶುಕ್ರವಾರ ಮತ್ತೆ ಆಗ್ಲೇ ಹೇಳಿದೆ ಸಂತೆ, ಗಾಡಿಗಳಲ್ಲಿ ಹಣ್ಣು ಹಂಪಲು ತರಕಾರಿ ಎಲ್ಲ ತುಂಬಿಕೊಂಡು ಹೋಗ್ತಾ ಇರ್ತಾರೆ. ಆಗ ಅವ್ರು ಬರೀತಾರೆ, ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು ಚಂದ ನಿನಗಾವುದೆಂದು, ನಮ್ಮೂರು ಹೊನ್ನೂರು ನಿಮ್ಮೂರು ನವಿಲೂರು ಚಂದ ನಿನಗಾವುದೆಂದು, ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆನ್ನ ಕೇಳಲೇಕೆ. ಈ ಹಾಡು. ಇದರಲ್ಲಿ ನಿಮ್ಮೂರ ಬಂಡಿಯಲ್ಲಿ ನಮ್ಮೂರ ಬಿಟ್ಟಾಗ ಓಡಿದುದು ದಾರಿ ಬೇಗ, ಪುಟ್ಟ ಕಂದನ ಕೇಕೆ ತೊಟ್ಟಿಲನು ತುಂಬಿತ್ತು ನಿಮ್ಮೂರ ಸೇರಿದಾಗ. ಆ ಗಾಡಿಗಳು ಹೋಗೋದನ್ನು ನೋಡಿ ನರಸಿಂಹಸ್ವಾಮಿಗಳು ಇದನ್ನು ಬರೀತಾರೆ. ಇದೇ ಕೆರೆ ದಡೆಯಲ್ಲಿ ಕೂತ್ಕೊಂಡೆ ಅದನ್ನು ಬರೆದಿದ್ದು. ಏನು, ಸಿರಿಗೆರೆಯ ನೀರಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು ನಿನ್ನ ಹೆಸರು ನಿನ್ನ ಹೆಸರು. ಸಿರಿಗೆರೆ ಅಂದ್ರೆ ಏನು ಅಂದ್ರೆ, ಕಿಕ್ಕೇರಮ್ಮ ಊರಿನ ದೇವತೆ. ಕಿಕ್ಕೇರಮ್ಮ ಅಂದ್ರೆ ಮಹಾಲಕ್ಷ್ಮಿ, ಸಿರಿಗೆರೆ ಅಂದ್ರೆ ಲಕ್ಷ್ಮೀ ಕೆರೆ. ಈಗ KS Narasimhaswamy trust ಮುಖಾಂತರ ಭಾರತ ದೇಶದ ಇತಿಹಾಸದಲ್ಲಿ ಕವಿಯೊಬ್ಬನ ಹೆಸರಿನಲ್ಲಿ ಸರೋವರ ಅಂತೇನಾದರೂ ಆದರೆ ಅದು KS Narasimhaswamy ಸರೋವರ ನಮ್ಮ ಕರ್ನಾಟಕಕ್ಕೆ ಕೊಟ್ಟಂಥ ಬಹಳ ದೊಡ್ಡ ಕೊಡುಗೆ ಆಗುತ್ತೆ. ಯಾಕೆಂದರೆ ಅಶ್ವತ್ಥ ಅಂತ ಒಬ್ಬ ಮಹಾನ್ ಗಾಯಕ, ಮಾಧ್ಯಮದವರು ಪೇಪರ್ನವರೆಲ್ಲ ಬರೆದಿದ್ರು ಆಗ, ಇದು 3 ದಿವಸದ ದಾಂಪತ್ಯನೂ ಅಲ್ಲ ಇದು. ಯಾಕೆಂದರೆ ಅಶ್ವಥ್ ಮಹಾನ್ ಸಿಡ್ಕ, ಹಾರ್ಮೋನಿಯಂ ತೆಗೆದು ಕಿಕ್ಕೇರಿ ತಲೆ ಮೇಲೆ ಕುಕ್ಕುತ್ತಾನೆ. ಅವಾಗ ಕಿಕ್ಕೇರಿಗೂ ಸಿಟ್ಟು, ಅವನು ಏನೋ ಕೈಯಲ್ಲಿ ಇದ್ದದ್ದು ಬಿಸಾಕ್ಬಿಟ್ಟು ಬರೋದಿಲ್ಲ ಹೋಗುವಂತ ಬಂದ್ಬಿಡ್ತಾನೆ. ಇದೆಲ್ಲ ಜಾಸ್ತಿ ದಿವಸ ನಡೆಯಲ್ಲ ಅಂತ ಬರೀತಾರೆ ಪತ್ರಿಕೆಯವರು. ಅದನ್ನು ನೋಡಿದಾಗ ನನಗನ್ಸುತ್ತೆ, ಇದನ್ನ ಸುಳ್ಳು ಮಾಡೋಕ್ಕೋಸ್ಕರನಾದ್ರೂ ನಾನು ಅವ್ರ ಜೊತೆ ಇರಬೇಕು ಅಂತ. 20 ವರ್ಷಗಳ ಸುದೀರ್ಘ ಒಡನಾಟ ಅಶ್ವಥ್ ಅವರು. ಬರೀ ಗುರು ಅಲ್ಲ, ಗುರು, ತಂದೆ, ತಾಯಿ, ಮಾರ್ಗದರ್ಶಕ, ಸಂತ.
ಎಲ್ಲವೂ ನನ್ನ ಭಾಗಕ್ಕಂತೂ ಅವ್ರು ಬಿಟ್ಟು ಬೇರೆ ದೇವರಿಲ್ಲ ಅನ್ನೋಷ್ಟು ಮಟ್ಟಿಗೆ ಅವರು ನನ್ನ ಸಲಹಿದ್ರು. ಆ ಒಡನಾಟ 99ರಲ್ಲಿ ಏನಾಗುತ್ತೆ, ಮನುಜ ಮತ್ತು YK Muddu Krishna director ಆಗಿರ್ತಾರೆ, ಕರ್ನಾಟಕ ಸರ್ ಡೈರೆಕ್ಟರ್ ಆಗಿರ್ತಾರೆ. ಅಶ್ವಥ್ ಅವರು ಸೇರಿ ಒಂದು ಕೆಲಸ ಮಾಡ್ತಾರೆ. ಏನಂದರೆ, ಕುವೆಂಪು ಅವರ ಕ್ರಾಂತಿಕಾರಿ ಗೀತೆಗಳನ್ನು ತಗೊಂಡು ಎಲ್ಲ ಕಡೆನೂ ಟ್ರೈನಿಂಗ್ ಮಾಡಿ 1000 ಜನ ಒಟ್ಟಿಗೆ ಹಾಡ್ಸೋಣ. ಆವಾಗ ಅವರು ಯಾರಿಗೆ ಯಾರಿಗೆ ಮಾಡೋದು ಯಾರಿಗೆ ಮಾಡೋದು, ಅಶ್ವಥ್ ನಮ್ಮ ಆದರ್ಶ ಸುಗಮ ಸಂಗೀತ ಅಕಾಡೆಮಿಗೆ ಬಂದು, ಇದು ಅಂಡರ್ಲೈನ್, ಸ್ವತಃ ಅಶ್ವಥ್ ಆದರ್ಶ ಸುಗಮ ಸಂಗೀತ ಅಕಾಡೆಮಿಗೆ ಬಂದು ಹಾರ್ಮೋನಿಯಂ ಪೆಟ್ಟಿಗೆ ಇಟ್ಕೊಂಡು ಪಾಠ ಮಾಡೋರು. ಒಂದು ಬ್ಯಾಚಿಗೆ 40 ಜನ. ಕ್ಕಿಂತ ಸೌಭಾಗ್ಯ ಬೇಕಾ ಸರ್? ನನ್ನ ಹೆಮ್ಮೆ, ನನ್ನ ಗರ್ವ, ನನ್ನ ಅಹಂ ಏನು ಅಂದರೆ, ನಾನು ಅಶ್ವತ್ಥರ ಮುಂದೆ ಕೂತ್ಕೊಂಡು ಪಾಠ ಕಲಿತಂಥ ವಿದ್ಯಾರ್ಥಿ. ಹಾಗಾಗಿ ನನಗೆ ಅಶ್ವತ್ಥರ 172 ಹಾಡುಗಳು ಯಾಕೆ ಬಾಯ್ಪಾಠ ಬರುತ್ತೆ ಅಂದರೆ, ಈಗ ಹಾಡ್ತಾ ಇರೋರು ಇದ್ದಕ್ಕಿದ್ದ ಹಾಗೆ ಕಾರ್ಯಕ್ರಮಗಳು ಮುಂದೆ ಕೂತ್ಕೊಂಡು ಹಾಡು ಹೇಳ್ಕೊಡೋರು ಎಲ್ಲ ಆಗೋದು. ಅಶ್ವಥ್ ಈ ಮನುಜ ಮತ ವಿಶ್ವಪಥ ಮಾಡಿದಾಗ ಎಲ್ಲ ಊರಿಗೂ ಹೋಗ್ಬೇಕಾಗಿತ್ತು, ಹಾರ್ಮೋನಿಯಂ ಪೆಟ್ಟಿಗೆ ತಗೊಂಡು ಟ್ರೈನಿಂಗ್ ಮಾಡಬೇಕಾಗಿತ್ತು. ಯಾರು ಮಾಡೋರು? ಅವರೇ ಟ್ರೈನಿಂಗ್ ಮಾಡ್ತೀನಿ ಅಂತ ಬರೋರು. ಮೊಟ್ಟ ಮೊದಲ ಸಹಸ್ರ ಕಂಠದ ಗಾಯನ ಕುವೆಂಪು ಅವರ ಹೆಸರಲ್ಲಿ 1999, ಇದು ಅಶ್ವಥ್ ಮಾತು, 1999 ಡಿಸೆಂಬರ್ 29 ಮಾಡುತ್ತಿರುವವನು ಅಶ್ವತ್ತು ಅಂತ. ಸೊ 1999ರಲ್ಲಿ ಇದು ಮಾಡೋಕ್ಕೆ ಹೊರಟಾಗ ಯಾರು ಮಾಡ್ಬೇಕಿದ್ನ, ಯಾರೋ ಒಬ್ರು ಸಂಘಟನೆ ಮಾಡ್ಬೇಕಲ್ಲ ಅಂತಂದಾಗ ಮುದ್ದು ಕೃಷ್ಣ ಸ್ವಲ್ಪ ರಫ್ ಅಂಡ್ ಟಫ್, ಭಾಳ ಸ್ಟ್ರೈಟ್ ಆಫೀಸರ್, ಭಾಳ ಅದ್ಭುತವಾದ ಅಧಿಕಾರಿ. ಅವರು ಯಾರನ್ನು ಮಾಡಬೇಕು ಅಂತ ಕೇಳಿದಾಗ ಅಶ್ವತ್ತು ಆ ಕಿಕ್ಕೇರಿಗೆ ಹೇಳಿ, ಆದರ್ಶ ಗುಂಪಿದೆ, ಅವ್ರು ಮಾಡ್ತಾರೆ, ಭಾಳ ಒಳ್ಳೆಯ ಗುಂಪು. ಮುದ್ದು ಕೃಷ್ಣ ಆಯ್ತು, ಅವನು ಕರೆಸಿ ನಾನು ಹೋದೆ. ಏನಪ್ಪ ಮಾಡೋಕ್ಕಾಗತ್ತಾ ನಿನಗೆ? ಗುರುಗಳು ಏನು ಹೇಳಿದಾರೆ, ಇನ್ನೇನು ಮಾಡೋಕ್ಕೆ ಆಗುತ್ತಾ ಅನ್ನೋ ಪ್ರಶ್ನೆ ಇಲ್ಲ, ನೀವೇನು ಹೇಳಿದ್ರು ಕೂಡ ನಾನು ಶಿರಸ ವಹಿಸಿ ಮಾತಾಡ್ತೀನಿ, ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. So that was the turning point in Kikkeri's life. 1999 December 29 national college ಮೈದಾನದಲ್ಲಿ 30 ಜಿಲ್ಲೆಗಳ ಸುಮಾರು 1200 ಜನ ಸಹಸ್ರ ಕಂಠದ ಗಾಯನ ಮಾಡಿದ್ರು. SM Krishna ಅವರು ಅವಾಗ ಮುಖ್ಯಮಂತ್ರಿಗಳು. ಎಂಥ ಅದ್ಭುತ ಅಂದರೆ, ಡಿಸಿಪ್ಲಿನ್ ಅಂದರೆ SM Krishna, SM Krishna ಅಂದರೆ ಡಿಸಿಪ್ಲಿನ್.
ಯಾವ್ಯಾವ ಹಾಡುಗಳು?
7 ಗಂಟೆಗೆ ಅದು ನಮ್ಮೆಲ್ಲರ ಮತ, ನಮ್ಮೆಲ್ಲರ ಮತ, ಮನುಜ ಮತ, ಮನುಜ ಮತ, ನಮ್ಮೆಲ್ಲರ ಪಥ, ನಮ್ಮೆಲ್ಲರ ಪಥ, ವಿಶ್ವಪಥ, ವಿಶ್ವಪಥ. ಇದು 7 ಗಂಟೆಗೆ ಹೋಗಬೇಕು. ಅದು ಲೈವ್ ದೂರದರ್ಶನ ಕರೆಕ್ಟಾಗಿ 7 ಗಂಟೆಗೆ ಬಂದು ಪ್ರಮಾಣ ವಚನ ಸ್ವೀಕರಿಸಿದ್ರು. ಆವಾಗ ಬಂದಿದ್ದು, ಹೋಗುತ್ತಿದೆ ಹಳೆ ಕಾಲ ಹೊಸ ಕಾಲ ಬರುತ್ತಲಿದೆ ಬರುತ್ತಲಿದೆ, ಹೊಸ ದೃಷ್ಟಿ ಹೊಸ ಬಯಕೆಗಳಲ್ಲಿ, ತರುಣರಿರಾ ಎದ್ದೇಳಿ ಎಚ್ಚರಗೊಳಿ ಬಾಳಿ. ಇದು ಹಾಡು. ಜಯ ಭಾರತ ಜನನಿಯ ತನು ಜಾತೆ, ಜಯ ಹೇ ಕರ್ನಾಟಕ ಮಾತೆ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೀಗೆ 10 ಹಾಡುಗಳನ್ನು ಆಯ್ಕೆ ಮಾಡಿ, ನೂರು ದೇವರನ್ನೆಲ್ಲ ಕಾಚೆ ದೂರ. ಇದು ಈ ಹಾಡು ರೆಕಾರ್ಡ್ ಟ್ರ್ಯಾಕ್ ಆಗೋದು. ತುಂಬ ಜನ ಕೇಳ್ತಾರೆ, ಅಶ್ವಥ್ ಅಲ್ಲಯ್ಯ ದಿನ ಬೆಳಗಾದ್ರೆಲ್ಲ ರಾಘವೇಂದ್ರ ಸ್ವಾಮಿ ಮಠ, ಇದು ಏನೋ ತಿರುಪತಿ ವೆಂಕಟರಮಣ ಸ್ವಾಮಿ ಅಂತ, ಇದನ್ನ ಯಾವನಯ್ಯ ಕೇಳ್ತಾನೆ, ಯಾರು ಹಾಡ್ತಾರೆ ಅಂತ ಪ್ರಶ್ನೆ ಬರ್ಬೇಕು. ಯಾರೋ ಗಾಯಕರಿಗೆ ಹೇಳಿರ್ತಾರೆ, ಅವ್ರು ಹಾಡ್ತಾರೆ ಇವ್ರು ಹಾಡ್ತಾರೆ, ಅವ್ರು ಹ್ಞೂ ಅಂತಾರೆ, ಸ್ಟುಡಿಯೋಗೆ ಬರ್ತಾರೆ. ಸ್ಟುಡಿಯೋಗೆ ಬಂದ್ಬಿಟ್ಟು ಸರ್ ಇದನ್ನಾದ್ರೆ ಹಾಡೋದಿಲ್ಲ ಸರ್, ವಾಪಸ್. ಆ ಆತ್ಮವಿಶ್ವಾಸ ಇದೆಯಲ್ಲ ಅದು ಅಶ್ವಥ್. ಅದೇ ಸ್ವಾಮಿ ಸರ್ಗೆ ಬಂದಿರೋ ಆತ್ಮವಿಶ್ವಾಸ ಏನು ಅಂದ್ರೆ, ಯಾರು ಯಾಕ್ರಿ ಹಾಡ್ಬೇಕು, ನಾನೇ ಇಲ್ವಾ, ಅಯ್ಯೋ ಪಿಂಡ ಹಾಕೋ ಟ್ರ್ಯಾಕು, ನೂರು ದೇವರನ್ನೆಲ್ಲ ನುಕಾಚೆ ದೂರ ನುಕಾಚೆ ದೂರ, ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ ಬಾರ ಬಾರ. ಈ ಸ್ಟುಡಿಯೋನ ಶೇಕ. ಆಮೇಲೆ ಕುವೆಂಪು ಅಭಿಮಾನಿಗಳನ್ನೆಲ್ಲ ಸೇರಿಸಿ ಈ ಒಂದು ಹಾಡು ಹಾಡ್ತಾರೆ. ಆ ಡಿಸೆಂಬರ್ 29ನೇ ತಾರೀಕಿನ ಕಾರ್ಯಕ್ರಮದ ಪರಿಕಲ್ಪನೆ ಅವ್ರಿಗೆ ಬಂದ್ಬಿಟ್ಟಿರುತ್ತೆ. ಅವ್ರು ನಾನು ಈ ಪ್ರಯೋಜನ ಮಾಡ್ತೀನಿ, ನಾನು ಈ ಪ್ರಾಯೋಜನೆ ಮಾಡ್ತೀನಿ, ನಾನು ಈ ಪ್ರಾಯೋಜನೆ ಮಾಡ್ತೀನಿ ಅಂತ. ಬಹುಶಃ ಕನ್ನಡವೇ ಸತ್ಯ ಅದಾದ್ಮೇಲೆ ಆಗಿದ್ದು. 99ರ ಈ ಸಹಸ್ರಕಂಠದ ಗಾಯನ ಇದೆಯಲ್ಲ, ಕನ್ನಡವೇ ಸತ್ಯಕ್ಕೂ ನಾಂದಿ, ಇಡೀ ಸುಗಮ ಸಂಗೀತ ಕ್ಷೇತ್ರಕ್ಕುಂಟ ಇದು. ಆ ಥರ ಅಶ್ವತ್ಥರ ಗರಡಿಗೆ ನಾನು ನನ್ನ ಸಂಪೂರ್ಣ ಎಫರ್ಟ್ 1 ವರ್ಷಗಳ ಕಾಲ ಇಡೀ ಎಲ್ಲ ಜಿಲ್ಲೆಗಳನ್ನು ಪ್ರವಾಸ ಮಾಡಿ ಈ 1000 ಜನನ್ನ ನಾವು ಏನು ಆಯ್ಕೆ ಮಾಡ್ತಂದಿತ್ತು. ಹೇಗಿತ್ತು ಟ್ರೈನಿಂಗ್ ಅಂದರೆ, ಇವರೇ ಬಂದು ಕೂತ್ಕೊಂಡ್ಬಿಡೋರು ಫಸ್ಟ್ ದಾವಣಗೆರೆ ಅಂತ ಅಂದ್ಕೊಳ್ಳಿ, ಇದೊಂದು ಅದ್ಭುತವಾದ ಘಟನೆ. ದಾವಣಗೆರೆ ಹೋಗಿ ಇವ್ರು ಕೂತ್ಕೊಂಡು ಬಂದಿದ್ರು, ಸುಮಾರು ಒಂದು 220 ಜನ ಬಂದಿದ್ರು. ಹಾಡ್ರಿ ಅವ್ರಿಗೆ ಶ್ರುತಿ ಕೊಟ್ಟರು, ಹಾಡಿ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಾಡಿ.
ಅವರು ಸರ್ವ ಜನಾಂಗದ ಇವ್ರಿಗಾಗಲ್ಲ ರೀ, ಮುಗಿದೋಯ್ತು, 10 ಜನ ಡಿಸ್ಮಿಸ್ ಮಾಡ್ರಿ. ಸರ್ವ ಜನಾಂಗದ ಇವ್ರಿಗಾಗಲ್ಲ ರೀ, ಹ್ಞೂ ನಡೀರಿ ದೋಸೆ ತಿನ್ಬಿಟ್ಟು ವಾಪಸ್ ಹೋಗೋಣ ಅಂತ. 220 ಜನನೂ ಡಿಸ್ಮಿಸ್. ನಾನು 1000 ಜನ ಅಂತಾರೆ, ಪುಣ್ಯಕ್ಕೆ 220 ಜನ ಮ್ಯಾಕ್ಸಿಮಮ್ ಬಂದಿದ್ದೆ ದಾವಣಗೆರೆ. ಇನ್ನು ನಾನು ಮಂಡ್ಯದಲ್ಲೆಲ್ಲಪ್ಪ ಹುಡುಕ್ಲಿ, ಇವ್ರು ಮ್ಯಾಚಿಂಗ್ ಆಗೋದ. ಈಗ ಕೋಲಾರದಲ್ಲಿ you cannot expect, ಯಾಕೆಂದ್ರೆ ತೆಲುಗು ಓರಿಯೆಂಟೆಡ್. ಬಳ್ಳಾರಲ್ಲಿ you cannot expect. ಬೇರೆ ಗಡಿ ಭಾಗಗಳಲ್ಲಿ ನೀವು ಇದನ್ನ ನಿರೀಕ್ಷೆ ಮಾಡೋದು ಕಷ್ಟ ಆಗ್ಬಿಡುತ್ತೆ. ದಾವಣಗೆರೆಯಲ್ಲಿ ಎಲ್ಲ ಅದ್ಭುತವಾದ ಕನ್ನಡಿಗರು ಇರುವಂಥ ಜಾಗ, ಅಲ್ಲೇ ಇದಾಗ್ಬಿಡ್ತಲ್ಲ. ಸರಿ, ಯಾವಾಗ ಒಂದು ಯೋಚನೆ ಮಾಡ್ತಾರೆ. ಅಲ್ಲಿ ಡಾಕ್ಟರ್ MG Eshwarappa, ಮಗು ಬಸವರಾಜು ಅಂತ ಏನೋ ಇನ್ನೊಬ್ರು ಅವರುಗಳಿದ್ರು. ಅವರಲ್ಲಿ ಏನು ನಗರಸಭಾ ಸದಸ್ಯರು ಏನೋ ಅವರಿಬ್ಬರು. ಸರಿ ಆಯಿತು ಗುರುಗಳೇ, ಏನು ಮಾಡೋಕ್ಕಲ್ಲ ಬಿಡಿ ಅಂತ ಬಿಟ್ಬಿಟ್ಟು ನಾನು ಹೇಳಿದೆ, ಒಂದು ಕೆಲಸ ಮಾಡಿ, ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಅಶ್ವತ್ಥಕ್ಕೆ ತುಂಬ ಇಷ್ಟ, ಕರ್ಕೊಂಡೋಗಿ ಎರಡು ಬೆಣ್ಣೆ ದೋಸೆ ಕೊಡಿಸಿ, ನಾನು ಬರೋದಕ್ಕೆ ಏನಾದ್ರು ಮಾಡಿರ್ತೀನಿ ಅಂತಂದ್ಬಿಟ್ಟು ಎಲ್ಲ ಅವ್ರು ಕಳಿಸ್ಬಿಟ್ಟು, ಆಮೇಲೆ ಇಲ್ಲಿ ಹುಡುಗರನ್ನೆಲ್ಲ ಸೇರಿಸಿ, ಅಲ್ಲ ಕಂಡ್ರು ಭಯ ಪಟ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ ನೋಡಿ, ನಾನು ಹೇಳ್ಕೊಡ್ತೀನಿ, ಈ ಲೈನ್ ರಿಪೀಟ್ ಮಾಡಿ ಸಾಕು, ಇದಾದರೆ ಸಾಕು ಅಷ್ಟೇ, ನಿಮ್ಗೆ ಆಗುತ್ತೆ, ಭಯ ಬಿದ್ದುಬಿಟ್ಟಿದ್ದೀರಿ. ಆಯಿತು, ಅವ್ರನ್ನೇ ಒಂದು 10 ಜನ 15 ಜನ ಗುಂಪು ಮಾಡೋದು. ಅವ್ರಿಗೆ ಇನ್ನೊಂದು ಮನೆ ಜಾಸ್ತಿ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಇದನ್ನ ಮಾಡಿಸ್ಬಿಟ್ಟು. ಇದು ಒಂದು ಮನೆ ಕಮ್ಮಿ ಇದ್ದಿತ್ತು, ಯಾವುದು ಅದಕ್ಕಿಂತ ಹಿಂದಿನ ಸಾಲು, ಸರ್ವ ಜನಾಂಗದ ಶಾಂತಿಯ ತೋಟ ಹಿಂದೂ ಕ್ರೈಸ್ತ. ಸೊ ಇದನ್ನ ಜೊತೆ ಅದು ಈಗ ಅವ್ರು ಬರ್ತಾರೆ ನೆಕ್ಸ್ಟ್, ಇದೇ ಥರ ಒಂದು ಅವ್ರಿಗೊಂದು 10 ಬ್ಯಾಚ್ ಮಾಡಿಬಿಟ್ಟು ಮಾಡ್ತಾರೆ. ಬಂದ ತಕ್ಷಣ ಕರೆಕ್ಟಾಗಿ ಶ್ರುತಿಬದ್ಧವಾಗಿ ಆಡಿ ಆಮೇಲೆ ನೋಡೋಣ. ಆಯಿತು. ಸೊ ಫಸ್ಟ್ ಬಂದರು, ಹಾಗೆಲ್ಲ ಅಂತ ಹೇಳಿದ್ನಲ್ರಿ ಅಷ್ಟೇ. ಸರಿ ಒಂದ್ಸರಿ ನೋಡೋಣ, ಆಗ ಬಂದಂತೂ ಆಗೋಗಿದೆಯಲ್ಲ. ಈಗ ನಮ್ಗಿರೋದು ಟ್ರೈನ್ ಬುಕ್ ಮಾಡಿಬಿಟ್ಟಿದ್ರು, ನಮ್ಮ ಮತ್ತೆ ಸಾಯಂಕಾಲ ಟ್ರೈನ್ ಇರೋದು, ಅಲ್ಲಿ ತನಕ ಏನು ಕೆಲಸ ಇಲ್ಲ, ಸುಮ್ಮನೆ ಟ್ರೈ ಮಾಡೋಣ ಸರ್. ಆಯಿತು ಆಯಿತು ಮಾಡಿ ಅಂತ. ಅವ್ರು ಬರಲಿಲ್ಲ. ಈಗ ಕೂತ್ಕೊಂಡ್ಬಿಟ್ಟು ಆಯ್ತು ಆಡಿಸಿ ಅವರು ಶುರು ಮಾಡು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ್, ಹಿಂದೂ ಕ್ರೈಸ್ತ ಮುಸಲ್ಮಾನ ಇವರೇ ದುಡ್ಡು ನಿಲ್ಸು, ಇನ್ನೊಂದ್ಸರಿ ಹಾಡ್ಸು ಎಂದ್ರು. ಆಯ್ತು ನೀವು ಪಾಸು ಹೋಗಿ, ನೆಕ್ಸ್ಟು ಬನ್ನಿ ಅಂತ. ನೆಕ್ಸ್ಟ್ ಅವ್ರದ್ದು ಇದೇ ಟ್ರೈನಿಂಗ್, ಹಿಂದೂ ಕ್ರೈಸ್ತ ಮುಸಲ್ಮಾನ, ಆಯ್ತು ನಡೀರಿ ನೀವು. ಏನಂದ್ರೆ ಅಶ್ವತ್ಥರ ಧ್ವನಿ ತಾರಸ್ಥಾಯಿ. ನಮ್ಮ ಇಡೀ ಕರ್ನಾಟಕದ ಅಥವಾ ಭಾರತದ ಗಾಯಕರ ಪೈಕಿ ಅಶ್ವತ್ಥದ್ದು ಒಂದು ವಿಚಿತ್ರವಾದ ವಿಶೇಷವಾದ ಅದ್ಭುತವಾದ ಶಕ್ತಿ ಇರ್ತಕ್ಕಂಥ ವಾಯ್ಸ್. ಉಪೇಂದ್ರ ಕುಮಾರ್ ಕೇಳ್ತಾರೆ, ಬಾಲಿ ಅಂತ ನಮ್ಮಲ್ಲಿ ರಿದಮ್ ಕಿಂಗ್ ಅಂತ ಹೆಸರು ಉಪೇಂದ್ರ ಕುಮಾರ್ ಕೇಳ್ತಾರೆ, is there any raw folk voice in your Karnataka ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, yes, one man is there but is a mad ಅಂತ.
<laughs> Bring him, bring him. ಅವರು ಕರ್ಸಿ ಕರೆ ಕರ್ಸಿ ಕರ್ಕೊಂಬರ್ತಾರೆ. ಉಪೇಂದ್ರ ಕುಮಾರ್ ಇಲ್ಲೇ ಕೂತಿರ್ತಾರೆ, ಇವ್ರು ಹಿಂಗೆ ಇವ್ರು ಬರ್ತಾರೆ. ಇವ್ರು ಏನೋ ಅದು ಅದ ಇಲ್ಲ, ಭಾಳ ವಿಶೇಷವಾಗಿ ನಿಮಗೋಸ್ಕರ ಮಾಡಿರ್ತೀವಿ ಈ ಹಾಡು, ನೀವು ಹಾಡಬೇಕು. ಆಯಿತು, ಹಾಕ್ತಾರೆ ಅದನ್ನು, ಬರುತ್ತೆ ಹಿಂಗೆ ಬರುತ್ತೆ ಹಾಡು ಶುರು ಆಗುತ್ತೆ. ನೇಗಿಲ್ಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿ ಅಂತ ಕಟ್ ಮಾಡು, ಇನ್ನೊಂದ್ಸರಿ ಕಟ್. ಆಮೇಲೆಲ್ಲ ಅಲ್ಲಿ ವೀಣೆ, ಜಲ್ತರಂಗು, ಸಿತಾರು ಎಲ್ಲ. ಅವಾಗ ಅವ್ರು ಕೇಳ್ತಾರೆ, ಯಾವನೇ music ಡೈರೆಕ್ಟರ್, ತಲೆನೇ ಇಲ್ಲ music ಡೈರೆಕ್ಟರ್ ಅಲ್ಲೇ. ಹೈ ಸಾರ್ ಸಾರ್ ಏನು ಕೇಳ್ತಾರೆ, ಏನು what happen? ಇಲ್ಲ ಈ ಥರ ಹಿಂಗಂದ್ರು. ಏನು ವಾಟ್ಸ್ the problem? ಏನು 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 ಎನ್ನಾಚಿ ಏನ ಸರ್ ಎನ್ನ ಪಡೋಣ ಎನ್ನಾಚಿ? ಇವ್ರಿಗೆ ತಮಿಳ್ ಬರಲ್ಲ, ಇವ್ರಿಗೆ ಹಿಂದಿನೂ ಬರಲ್ಲ. ಅದಕ್ಕೆ ನೋಡೋ ಬಾಲಿ, ಅದು ಒಬ್ಬ ರೈತ ತನ್ನ ಇಡೀ ಜೀವನದಲ್ಲಿ ಏನು ಮಾಡ್ತಾನೆ ಅನ್ನುವ ಒಂದು ಪ್ರಕ್ರಿಯೆ. ಏನು, ಅವನು ತುರ್ತಾನೆ, ಅವನು ಕುಯ್ತಾನೆ, ಅವನು ನೆಡ್ತಾನೆ, ಅವನು ಹೊತ್ಕೊಂಡು ಹೋಗ್ತಾನೆ, ಆಯ್ತಾ, ಅದನ್ನು ಕಟ್ ಕಟ್ ತುಂಬ್ತಾನೆ, ಗಾಡಿಗೆ ಹಾಕ್ತಾನೆ, ತಗೊಂಡು ಹೋಗ್ತಾರೆ, ಮೂಟೆ ಹೊಲಿತಾರೆ ಅಲ್ವಾ? ಫ್ಲೂ ಇದು ನೀನು ಜಲ್ ತರಂಗ ಎಲ್ಲಿಂದ ತರ್ತಿ? ಅಲ್ಲಿ ವೀಣೆ ಟೆನ್ ಟೆನ್ ಅಂತ ಯಾವಳ ಬಂದು ವೀಣೆ ನುಡ್ತಾ ಇರ್ತಾಳೆ ಅಲ್ಲಿ ಹೊಲದಲ್ಲಿ ನಿನಗೆ ಅಲ್ವಾ? ಏನು ಮಾಡಬೇಕು? You have to use raw folk instrument for this. ಅವಾಗ ಅವ್ರು ಕೇಳ್ತಾರೆ, ಇದ್ರ ಆರ್ಕೆಸ್ಟ್ರೈಸೇಷನ್ ಅವ್ರನ್ನೇ ಮಾಡೋಕ್ಕೆ ಹೇಳಿ. ಕಾಮನಬಿಲ್ಲು ಅನ್ನೋದು ಸಿನಿಮಾ, ರಾಜ್ಕುಮಾರ್ ಅವರ ಎಂಟ್ರಿ, ಅದು ಅದ್ಭುತವಾದ. ಬಹುಶಃ ಇವತ್ತು ಯಾವ ರೈತನ ವಿಚಾರ ಬಂದು ಯಾವ ಟಿವಿಲಾರು ತಗೊಳ್ಳಿ, ಇರ್ರೆಸ್ಪೆಕ್ಟಿವ್ ಎನಿ ಟಿವಿ, ಎಲ್ಲ ಟಿವಿಲೂ ಒಬ್ಬ ರೈತ ಅಂತ ಉಳುವ ಯೋಗಿಯ ರೋಡಲ್ಲಿ, ಉಳುವ ಯೋಗಿಯ ರೋಡಲ್ಲಿ ಅಂತ ಬರ್ತಾರೆ. ಅದು ಅಶ್ವಥ್ ವಾಯ್ಸ್. ಹಾಗಾಗಿ ಬಹಳ ವಿಶೇಷವಾದ ಒಂದು ರಾ ಫೋಕ್ ವಾಯ್ಸ್, ದೇಸಿ ಧ್ವನಿ. ಅದಕ್ಕೆ ಅಶ್ವಥ್ಗೆ ತುಂಬ ಜನ ಕನ್ನಡ ಧ್ವನಿ ಅಂತ ಕರೆದಿದ್ದು ಉಂಟು.